ಕಳೆದ ಕೆಲವು ವರ್ಷಗಳಿಂದ ಎರಡು ಸಾವಿರದ ಹದಿನಾಲ್ಕರಿಂದ ಈ ದೇಶದಲ್ಲಿ ಆರ್ ಎಸ್ ಎಸ್ನವರು ಹೊಂದಿರುವ ಜಮೀನು ಎಷ್ಟು ಎಂಬ ಪ್ರಶ್ನೆಯನ್ನು ನಾವು ಯಾರು ಕೇಳ್ತಾ ಇಲ್ಲ ಯಾಕೆ ವಕ್ಫಿನ ಬಗ್ಗೆ ಇಷ್ಟು ದೀರ್ಘವಾಗಿ ಮಾತನಾಡುವ ನಾವು ಇಷ್ಟು ದೊಡ್ಡದಾಗಿ ಮಾತನಾಡುವ ನಾವು ಸುಮಾರು ಐವತ್ತೇಳು ಪರ್ಸೆಂಟ್ ಶೋಷಿತರಲ್ಲಿ ಜಮೀನಿಲ್ಲ ಎಂಬುದರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಬೇರೆ ಬೇರೆ ಹೆಸರಿನಿಂದ ವನವಾಸಿ ನಾನು ಅದರಲ್ಲ ಹೇಳುದಿಲ್ಲ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅವರ ಬೇರೆ ಬೇರೆ ಹೆಸರುಗಳಿಂದ ಆರ್ ಎಸ್ ಎಸ್ ಇವತ್ತು ಕೆಲಸ ಮಾಡ್ತಾ ಇದೆ ಇಡೀ ದೇಶದಲ್ಲಿ ಇವತ್ತು ಆರ್ ಎಸ್ ಎಸ್ ಹೊಂದಿರುವ ಭೂಮಿಯ ಪ್ರಮಾಣ ಎಷ್ಟು ಇದು ಒಬ್ಬ ನಾಗರಿಕನಾಗಿ ನಾವೆಲ್ಲರೂ ಕೇಳಿಕೊಳ್ಬೇಕಾದ ಪ್ರಶ್ನೆ ನಮಗೆ ಯಾರಿಗೂ ಉತ್ತರ ಗೊತ್ತಿಲ್ಲ ಹೊಸ ಬಗೆಯಿಂದ ಅಧಿಕಾರವನ್ನು ಸ್ಥಾಪಿಸುವ ಒಂದು ಹುನ್ನಾರದ ಜೊತೆಗೆ ಭೂಮಿಯ ಮೇಲೆ ಅಧಿಕಾರವನ್ನು ಪುನರ್ ಸ್ಥಾಪಿಸುವ ಕೆಲಸಗಳು ಕೂಡ ಬೇರೆ ಥರ ನಡೀತಾ ಇದೆ ಅದು ಇಲ್ಲವೇ ಇಲ್ಲ ಬಡವರು ಇಲ್ಲವೇ ಇಲ್ಲ ಸಾಮಾಜಿಕ ನ್ಯಾಯ ಎಂಬುದು ಸಾವಿರದ ಒಂಬೈನೂರ ತೊಂಬತ್ತೆರಡರ ನಂತರ ಬಂದಂಥ ಜಾಗತೀಕರಣ ಎರಡು ಸಾವಿರದ ಎಂಟರ ಅನಂತರ ಜಾರಿಗೆ ಬಂದಂಥ ಭೂಷಣ್ ಪಟವರ್ಧನ ಕಮಿಟಿ ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಜಾರಿಗೆ ತಂದ ಎನ್ ಇ ಪಿಯಲ್ಲಿ ಸಾಮಾಜಿಕ ನ್ಯಾಯ ಎಂಬುದು ಸಂಪೂರ್ಣವಾಗಿ ಅಪ್ರಸ್ತುತವಾಗಿದೆ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಮೀಸಲಾತಿಯನ್ನು ನಿಮಗೆ ಕೊಟ್ಟರು ಕೂಡ ಸರ್ಕಾರ ಉದ್ಯೋಗವನ್ನೇ ಸೃಷ್ಟಿ ಮಾಡದಿರುವಾಗ ಅದನ್ನು ಇಟ್ಟುಕೊಂಡು ಏನು ಮಾಡೋದು ನಾವು ವಿತರಣೆ ಪುನರ್ ವಿತರಣೆಯ ಬಗ್ಗೆ ಮತ್ತೆ ಭಾಳ ಗಂಭೀರವಾದ ಹೋರಾಟಗಳನ್ನು ನಡೆಸಬೇಕಾಗಿದೆ ಪ್ರಜಾಪ್ರಭುತ್ವದ ಮಾದರಿಯಲ್ಲಿಯೇ ಈಗ ಮಹಿಳೆಯರಿಗೆ ಐವತ್ತು ಶೇಕಡ ಇತ್ಯಾದಿಗಳೆಲ್ಲ ಹೇಳ್ತೀವಿ ಆದರೆ ಹದಿಮೂರು ಶೇಕಡ ಮಹಿಳೆಯರು ಮಾತ್ರ ಇವತ್ತು ಭೂಮಿ ಹೊಂದಿದ್ದಾರೆ ಹದಿಮೂರು ಶೇಕಡ ಮಹಿಳೆಯರು ಮಾತ್ರ ಭೂಮಿ ಹೊಂದಿದ್ದಾರೆ ಹಾಗಾದರೆ ಮಹಿಳಾ ಪರವಾದಂಥ ಕಾನೂನುಗಳು ಏನಾದವು ನಮ್ಮ ದೇಶದಲ್ಲಿನೇ ಎಪ್ಪತ್ತ ಮೂರು ಶೇಕಡ ಮಹಿಳೆಯರು ತಮ್ಮನ್ನು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ ಆದರೆ ಐವತ್ತ ನಾಲ್ಕು ಶೇಕಡ ಮಹಿಳೆಯರು ಮತ್ತು ಮಕ್ಕಳು ಅಪೌಷ್ಟಿಕತೆಯಿಂದ ನರಳುತ್ತಾ ಇದ್ದಾರೆ ಈ ಎರಡು ಅಂಕಿಅಂಶಗಳು ಏನು ಹೇಳ್ತದೆ ಅಂತಂದರೆ ಯಾರು ದುಡೀತಾರೋ ಆ ದುಡಿಮೆಯ ಪ್ರತಿಫಲ ಅವರಿಗೆ ಸಿಗ್ತಾ ಇಲ್ಲ ಎಂಬ ಒಂದು ಸರಳ ಸತ್ಯವನ್ನು ಹೇಳ್ತಾ ಇದೆ ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತಲ್ಲ ನಾಳೆ ನೋಡಿ ಈಗ ವಕ್ಫ್ ವಿಷಯದಲ್ಲಿ ತುಂಬ ಚರ್ಚೆಗಳಾಯಿತು ಅದನ್ನು ಅದು ಕರ್ನಾಟಕದಲ್ಲಿ ನಡೆದ ಉಪಚುನಾವಣೆಯ ಸಂದರ್ಭದಲ್ಲಿ ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ಅದು ಒಂದು ಚುನಾವಣಾ ಇಶ್ಯೂ ಆಯಿತು ವಕ್ಫಿನ ಬಗ್ಗೆ ಇಷ್ಟು ದೀರ್ಘವಾಗಿ ಮಾತನಾಡುವ ನಾವು ಇಷ್ಟು ದೊಡ್ಡದಾಗಿ ಮಾತನಾಡುವ ನಾವು ಸುಮಾರು ಐವತ್ತೇಳು ಪರ್ಸೆಂಟ್ ಶೋಷಿತರಲ್ಲಿ ಜಮೀನಿಲ್ಲ ಎಂಬುದರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ನೋಡಿ ಇದು ಎಂಥ ವೈರುಧ್ಯ ಅಥವಾ ಕಳೆದ ಕೆಲವು ವರ್ಷಗಳಿಂದ ಎರಡು ಸಾವಿರದ ಹದಿನಾಲ್ಕರಿಂದ ಈ ದೇಶದಲ್ಲಿ ಆರ್ ಎಸ್ ಎಸ್ನವರು ಹೊಂದಿರುವ ಜಮೀನು ಎಷ್ಟು ಎಂಬ ಪ್ರಶ್ನೆಯನ್ನು ನಾವು ಯಾರು ಕೇಳ್ತಾ ಇಲ್ಲ ಯಾಕೆ ಬೇರೆ ಬೇರೆ ಹೆಸರಿನಿಂದ ವನವಾಸಿ ನಾನು ಅದರಲ್ಲ ಹೇಳುವುದಿಲ್ಲ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅವರ ಬೇರೆ ಬೇರೆ ಹೆಸರುಗಳಿಂದ ಆರ್ ಎಸ್ ಎಸ್ ಇವತ್ತು ಕೆಲಸ ಮಾಡ್ತಾ ಇದೆ ಇಡೀ ದೇಶದಲ್ಲಿ ಇವತ್ತು ಆರ್ ಎಸ್ ಎಸ್ ಹೊಂದಿರುವ ಭೂಮಿಯ ಪ್ರಮಾಣ ಎಷ್ಟು ಇದು ಒಬ್ಬ ನಾಗರಿಕನಾಗಿ ನಾವೆಲ್ಲರೂ ಕೇಳಿಕೊಳ್ಬೇಕಾದ ಪ್ರಶ್ನೆ ನಮಗೆ ಯಾರಿಗೂ ಉತ್ತರ ಗೊತ್ತಿಲ್ಲ ಯಾರಿಗೂ ಉತ್ತರ ಗೊತ್ತಿಲ್ಲ ಇದು ಹೊಸ ಬಗೆಯಿಂದ ಅಧಿಕಾರವನ್ನು ಸ್ಥಾಪಿಸುವ ಒಂದು ಹುನ್ನಾರದ ಜೊತೆಗೆ ಭೂಮಿಯ ಮೇಲೆ ಅಧಿಕಾರವನ್ನು ಪುನರ್ ಸ್ಥಾಪಿಸುವ ಕೆಲಸಗಳು ಕೂಡ ಬೇರೆ ಥರ ನಡೀತಾ ಇದೆ ಧರ್ಮದ ಹೆಸರಿನಲ್ಲಿ ನಡೀತಾ ಇದೆ ಮೊದಲು ಇದ್ದದ್ದು ಜಮೀನ್ದಾರ ಮತ್ತು ಒಕ್ಕಲಿಗರ ಸಂಬಂಧ ಈಗ ಜಮೀನ್ದಾರ ಮತ್ತು ಒಕ್ಕಲಿಗರ ಸಂಬಂಧ ಅಲ್ಲ ಅದು ಈಗ ಧರ್ಮ ಮತ್ತು ಒಕ್ಕಲಿಗರ ಸಂಬಂಧ ಆರ್ ಎಸ್ ಎಸ್ ಮತ್ತು ಒಕ್ಕಲಿಗರ ಸ ಕೆಲಸಗಾರರ ಸಂಬಂಧ ಹೀಗೆಲ್ಲ ಆಗಿದೆ ಹಾಗಾಗಿ ಭೂಮಿ ಸಂಬಂಧಗಳು ಇವತ್ತು ಹೇಗಿದೆ ಎಂಬುದನ್ನು ನಾವು ಬಹಳ ಗಂಭೀರವಾಗಿ ಹೊಸ ರೀತಿಯಿಂದ ಅರ್ಥ ಮಾಡಿಕೊಳ್ಬೇಕಾದಂಥ ಒಂದು ಅವಶ್ಯಕತೆ ಇದೆ ಯಾಕಂದರೆ ನನಗೆ ಅನ್ನಿಸಿದ ಹಾಗೆ ಇವತ್ತು ಭಾರತದ ಅತಿದೊಡ್ಡ ಸಮಸ್ಯೆ ಭೂಮಿಯ ಹಂಚುವಿಕೆಯ ಸಮಸ್ಯೆ ನಾವು ಯಾಕೋ ಅದನ್ನು ಮಾತಿನಲ್ಲಿ ಹೇಳ್ತೇವೆ ಆದರೆ ಅದು ಹೋರಾಟದ ರೂಪದಲ್ಲಿ ಬರ್ತಾ ಇಲ್ಲ ಯಾರಾದರೂ ಭೂಮಿಯ ಸಂಬಂಧವಾಗಿ ಮಾತಾಡಿದರೆ ತಕ್ಷಣ ಅವರನ್ನ ನಕ್ಸಲ್ ಅಂತ ಬ್ರ್ಯಾಂಡ್ ಮಾಡಿ ಅವರನ್ನ ಕೊಂದು ಹಾಕಲಾಗ್ತಿದೆ ಆದರೆ ಏನೇ ಎಲ್ಲ ಮಿತಿಗಳ ನಡುವೆ ಇವು ಮಾತುಕಡೋ ಹೇಳ್ತಿದ್ದೆ ನಾನು ನಕ್ಸಲ್ ಬಾರಿ ಅಥವಾ ನಕ್ಸಲರು ಭೂಮಿಯ ಸಂಬಂಧವಾಗಿ ಎತ್ತಿರುವ ಸಮಸ್ಯೆಗಳು ಅದು ಸಾಮಾಜಿಕ ಸಮಸ್ಯೆಗಳೇ ಹೌದು ಅದು ಸಾಮಾಜಿಕ ಸಮಸ್ಯೆಗಳೇ ಹೌದು ಅದರ ಅರ್ಥ ನಾನು ಅವರನ್ನು ಬೆಂಬಲಿಸ್ತೇನೆ ಅವ್ರ ಜೊತೆ ಹೋಗ್ತೀನಿ ಇತ್ಯಾದಿಗಳಲ್ಲ ಆದರೆ ಅವರು ಎತ್ತಿರುವ ಭೂಮಿಯ ಹಂಚುವಿಕೆಯ ಸಮಸ್ಯೆ ಇದೆಯಲ್ಲ ಅದು ಒಂದು ಒಂದು ಅತ್ಯಂತ ದೊಡ್ಡ ಸಮಸ್ಯೆ ಇದು ಒಂದು ಎರಡನೇದು ಎರಡು ಸಾವಿರ ಶಿಕ್ಷಣ ಇದು ಈಗಾಗಲೇ ಗೌರಿ ಮತ್ತು ನಿಮಗೆಲ್ಲ ಗೊತ್ತಿದೆ ಅದು ಆದರೂ ಕೂಡ ಈಗ ಏನಾಗ್ತಿದೆ ಅಂತಂದರೆ ಹೊಸ ರೂಪದಲ್ಲಿ ಎರಡು ಸಾವಿರದ ಎಂಟರಲ್ಲಿ ಪೂನಾ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆಗಿರುವ ಭೂಷಣ್ ಪಟವರ್ಧನ್ ಅವರ ನೇತೃತ್ವದಲ್ಲಿ ಐವತ್ತು ಈ ದೇಶದ ವೈಸ್ ಚಾನ್ಸಲರ್ಗಳ ಅಧ್ಯಕ್ಷ ಸದಸ್ಯರನ್ನು ಇಟ್ಟುಕೊಂಡು ಒಂದು ಕಮಿಟಿ ಆಯಿತು ಆ ಕಮಿಟಿ ಮಾಡಿದ ರೆಕಮೆಂಡೇಷನ್ ಯಾವುದು ಮೂರು ರೆಕಮೆಂಡೇಶನನ್ನು ಮಾಡಿತ್ತು ಅದು ಯು ಜಿ ಸಿಗೆ ಇದು ಯಾವಾಗ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಈ ಕಮಿಟಿ ಆದದ್ದು ಅದನ್ನು ಜಾರಿಗೆ ತರ್ತಾ ಇರುವವರೆಗೂ ಪ್ರಧಾನ ಪ್ರಧಾನಮಂತ್ರಿ ಮೋದಿಯವರು ಹಾಗಾಗಿ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ಸಿನ ಧೋರಣೆ ಮತ್ತು ಬಿ ಜೆ ಪಿನ ಧೋರಣೆಯಲ್ಲಿ ವಿಶೇಷ ವ್ಯತ್ಯಾಸಗಳು ಏನು ಕಾಣುವುದಿಲ್ಲ ಹೆಸರುಗಳು ಪಕ್ಷದ ಹೆಸರುಗಳು ಬದಲಾಗಿದೆ ಅದು ಏನು ಅಂತಂದರೆ ಭೂಷಣ್ ಪಟವರ್ಧನ್ ಕಮಿಟಿ ಮೂರು ರೆಕಮೆಂಡೇಶನ್ ಮಾಡ್ತದೆ ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕಾಗುವಾಗ ಭಾರತದ ವಿಶ್ವವಿದ್ಯಾಲಯಗಳಲ್ಲಿ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯಗಳ ವಿದ್ಯಾರ್ಥಿಗಳು ಭಾಗವಹಿಸಬೇಕು ಅಂತ ಭಾರತೀಯ ವಿಶ್ವವಿದ್ಯಾಲಯಗಳಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಭಾಗವಹಿಸಬೇಕು ಇದರ ಪರಿಣಾಮವಾಗಿ ಜೆ ಎನ್ ಯುನಂಥ ಒಂದು ವಿಶ್ವವಿದ್ಯಾಲಯದಲ್ಲಿ ಇವತ್ತು ಎರಡೂವರೆ ಸಾವಿರ ವಿದೇಶಿ ವಿದ್ಯಾರ್ಥಿಗಳು ಇದ್ದಾರೆ ಅಶೋಕ ವಿಶ್ವವಿದ್ಯಾಲಯದಲ್ಲಿ ಸುಮಾರು ಇಪ್ಪತ್ತೆಂಟು ಶೇಕಡ ವಿದ್ಯಾರ್ಥಿಗಳು ವಿದೇಶಿಯರಿದ್ದಾರೆ ಜಾಮಿಯಾ ಮಿಲಿಯಾ ಆಲಿಗಢ್ ಮುಸ್ಲಿಂ ವಿಶ್ವವಿದ್ಯಾಲಯ ಲಕ್ನೋ ವಿಶ್ವವಿದ್ಯಾಲಯ ಇಲ್ಲಿ ಎಲ್ಲ ಕಡೆ ಕೂಡ ವಿದೇಶಿ ವಿದ್ಯಾರ್ಥಿಗಳು ಬಂದು ನಮ್ಮಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ ಈಗ ವಿದೇಶಿ ವಿದ್ಯಾರ್ಥಿಗಳು ನಮ್ಮಲ್ಲಿ ಬಂದು ಅಭ್ಯಾಸ ಮಾಡ್ತಾ ಇದ್ದಾಗ ಮತ್ತು ನಮ್ಮ ವಿದ್ಯಾರ್ಥಿಗಳು ಜಾಗತೀಕರಣದ ಅಂಗವಾಗಿ ಇತರ ದೇಶಗಳ ವಿಶ್ವವಿದ್ಯಾಲಯಗಳಲ್ಲಿ ಹೋಗಿ ಅಭ್ಯಾಸ ಮಾಡುವಾಗ ಉದಾಹರಣೆಗೆ ಒಂದು ಸೆಮೆಸ್ಟ್ರನ್ನು ನಮ್ಮ ವಿದ್ಯಾರ್ಥಿಗಳು ಇವತ್ತು ಕೊಲಂಬಿಯಾದಲ್ಲಿಯೋ ನ್ಯೂಯಾರ್ಕಲ್ಲಿಯೋ ಬೀಜಿಂಗ್ನಲ್ಲಿಯೋ ಕಲಿಬೋದು ಅದಕ್ಕೆ ಅವಕಾಶಗಳಿದೆ ಮತ್ತು ಡೆಲ್ಲಿಯಲ್ಲಿ ಸುಮಾರು ಹದಿನಾರು ವಿದೇಶಿ ವಿಶ್ವವಿದ್ಯಾಲಯಗಳು ಇವತ್ತು ಡಿಗ್ರಿ ಕೊಡ್ತಾ ಇದ್ದಾವೆ ಹದಿನಾರು ವಿಶ್ವವಿದ್ಯಾಲಯಗಳು ಇವತ್ತು ಡಿಗ್ರಿ ಕೊಡ್ತಾ ಇದ್ದಾವೆ ಈ ಸಂದರ್ಭದಲ್ಲಿ ಈ ಹೊಸ ಬಗೆಯ ಶಿಕ್ಷಣ ಕ್ರಮದ ಒಂದು ಟ್ಯಾಗ್ಲೇನಂತ ಏನು ಅಂತಂದರೆ ಇಂಟರ್ನ್ಯಾಷ್ನಲೈಸೇಷನ್ ಆಫ್ ನಾಲೆಡ್ಜ್ ಸಿಸ್ಟಮ್ ಅಂತ ಇಂಟರ್ನ್ಯಾಷನಲೈಝೇಷನ್ ಆಫ್ ನಾಲೆಡ್ಜ್ ಸಿಸ್ಟಮ್ ಜ್ಞಾನದ ಅಂತಾರಾಷ್ಟ್ರೀಕರಣ ಅಂತ ಹೇಳೋದು ಇದು ಜ್ಞಾನದ ಅಂತಾರಾಷ್ಟ್ರೀಯಕರಣದಲ್ಲಿ ಭಾಗಿಯಾಗುತ್ತಿರುವವರು ಯಾರು ಮತ್ತು ಈ ಜ್ಞಾನದ ಅಂತಾರಾಷ್ಟ್ರೀಕರಣದ ಒಂದು ಸಂದರ್ಭದಲ್ಲಿ ಇಡೀ ಪ್ರಕ್ರಿಯೆಯಿಂದ ಹೊರಗಿರುವ ಶೋ ಹೊರಗಿರುವ ಶೋಷಿತರು ಯಾರು ಎಂಬುದನ್ನು ನೀವು ನೋಡಿದ್ರೆ ಸುಮಾರು ಎಪ್ಪತ್ತು ಶೇಕಡ ಭಾರತೀಯರು ಇವತ್ತಿನ ಶಿಕ್ಷಣ ಕ್ರಮದಿಂದ ಹೊರಗಡೆ ಇದ್ದಾರೆ ಕನ್ನಡ ಎಮ್ ಎ ಮಾಡ್ತಾರೆ ಕೆಲಸ ಇಲ್ಲ ಅವರಿಗೆ ಅವರು ಅದರ ಒಳಗಡೆ ಇದ್ದಾರೆ ಆದರೆ ಕೆಲಸ ಇಲ್ಲ ಆದರೆ ನಾಲೆಡ್ಜ್ ಸಿಸ್ಟಮನ್ನು ಇಂಟರ್ನೈಸ್ ಮಾಡಿದಾಗ ಅದರ ಜೊತೆಗೆ ಖಾಸಗೀಕರಣ ಡೀಮ್ಡ್ ವಿಶ್ವವಿದ್ಯಾಲಯಗಳು ಬಂದಾಗ ಅಲ್ಲಿಗೆ ನಮ್ಮ ಎಷ್ಟು ವಿದ್ಯಾರ್ಥಿಗಳಿಗೆ ಪ್ರವೇಶ ದೊರಕ್ತಿದೆ ಅಂತ ಕೇಳಿದರೆ ಆಲ್ಮೋಸ್ಟ್ ಝೀರೋ ಅದು ಇಲ್ಲವೇ ಇಲ್ಲ ಬಡವರು ಇಲ್ಲವೇ ಇಲ್ಲ ಸಾಮಾಜಿಕ ನ್ಯಾಯ ಎಂಬುದು ಸಾವಿರದ ಒಂಬೈನೂರ ತೊಂಬತ್ತೆರಡರ ಅನಂತರ ಬಂದಂಥ ಜಾಗತೀಕರಣ ಎರಡು ಸಾವಿರದ ಎಂಟರ ಅನಂತರ ಜಾರಿಗೆ ಬಂದಂಥ ಭೂಷಣ್ ಪಟವರ್ಧನ ಕಮಿಟಿ ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಜಾರಿಗೆ ತಂದ ಎನ್ ಇ ಪಿಯಲ್ಲಿ ಸಾಮಾಜಿಕ ನ್ಯಾಯ ಎಂಬುದು ಸಂಪೂರ್ಣವಾಗಿ ಅಪ್ರಸ್ತುತವಾಗಿದೆ ಹಾಗಾದರೆ ನಮ್ಮ ಶಿಕ್ಷಣ ಕ್ರಮದಲ್ಲಿ ಸಾಮಾಜಿಕ ನ್ಯಾಯವನ್ನು ತರುವ ಬಗೆ ಹೇಗೆ ನಮ್ಮ ದೇಶದಲ್ಲಿ ಇನ್ನೂ ಬಡತನ ಇದೆ ಬಡತನದ ರೇಖೆಯಿಂದ ಕೆಳಗಿರುವವರಿದ್ದಾರೆ ಒಂದು ಹೊತ್ತು ಅನ್ನ ಇದೆಲ್ಲ ನಿಮಗೆ ಗೊತ್ತಿದೆ ಆದರೆ ಇಂಥ ವಿದ್ಯಾರ್ಥಿಗಳನ್ನು ನಮ್ಮ ಶಿಕ್ಷಣ ಕ್ರಮಕ್ಕೆ ಜೋಡಿಸುವುದು ಹೇಗೆ ಇದು ಭಾಳ ದೊಡ್ಡ ಸಮಸ್ಯೆ ಕಾಡ್ತಾ ಇದೆ ಹಾಗಾಗಿ ನಾವು ಸಾವಿರದ ಒಂಬೈನೂರ ಐವತ್ತೆರಡರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಸಾಮಾಜಿಕ ನ್ಯಾಯದ ಬಗ್ಗೆ ಮತ್ತೆ ಮತ್ತೆ ಏನು ಮಾತಾಡ್ತಿದ್ದೇವೆ ಅದು ನಮ್ಮ ಕಣ್ಣೆದರೆ ಅಪ್ರಸ್ತುತವಾದ್ದರಿಂದ ಶೋಷಿತ ಸಮುದಾಯ ಇವತ್ತು ಏನಿದೆ ಶಿಕ್ಷಣ ಕ್ರಮದಿಂದ ಸಂಪೂರ್ಣ ಹೊರಗಡೆ ಇದೆ ಯಾರೋ ಬಡವರು ಸರ್ಕಾರಿ ಶಾಲೆಯಲ್ಲಿ ಓದಿದವರಿಗೆ ಕೆಲಸ ಸಿಗ್ತಾ ಇಲ್ಲ ಹಾಗಾಗಿ ಕನ್ನಡ ಅನ್ನದ ಪ್ರಶ್ನೆ ಆಗ್ತಾ ಇಲ್ಲ ಇತ್ಯಾದಿ ಪ್ರಶ್ನೆಗಳೆಲ್ಲ ಬರ್ತವೆ ಆದ್ದರಿಂದ ಶಿಕ್ಷಣ ಭಾಳ ದೊಡ್ಡ ಸಮಸ್ಯೆ ನಿಮಗೆ ನಾನು ಡೆಲ್ಲಿಯಲ್ಲಿ ಮೂವತ್ತು ವರ್ಷ ಇದ್ದೆ ನಾನು ಡೆಲ್ಲಿಯಲ್ಲಿ ಗುಡ್ಗಾಂವ್ ನೋಯ್ಡಾ ಫರೀದಾಬಾದ್ ಮತ್ತು ಡೆಲ್ಲಿ ಇದು ತೊಂಬತ್ತರ ಅನಂತರ ಜಾಗತೀಕರಣದ ಪ್ರಕ್ರಿಯೆ ಆದ ನಂತರ ಅದು ಸಿಂಗಾಪುರಗಳಾಗಿ ಬೆಳೆದು ಇವತ್ತು ಗುಡ್ಗಾಂವ್ ಸಿಂಗಾಪುರವೇ ಅದು ನೋಯ್ಡಾ ಭಾಳ ದೊಡ್ಡ ಆಧುನಿಕ ಸಿಟಿ ಆಗಿದೆ ಎಲ್ಲ ಬೆಳೀತ ಬೆಂಗಳೂರು ಕೂಡ ಬೆಳೀತು ಇದನ್ನು ಸಿಲಿಕಾನ್ ಸಿಟಿ ಅಂತ ನಾವು ಹೇಳ್ತೇವೆ ಇದು ಬೆಳೀತು ಈಗ ನನಗೆ ಬೆಂಗಳೂರದು ಇನ್ನೂ ಈಗ ಬಂದು ಎರಡು ಮೂರು ನಾಲ್ಕು ತಿಂಗಳಾಯಿತಷ್ಟೆ ಇನ್ನು ಪೂರ್ಣ ಸ್ಟ್ಯಾಟಿಸ್ಟಿಕ್ಸ್ ಸಿಗಲಿಲ್ಲ ಕೆಲಸ ಮಾಡ್ತಾ ಇದ್ದೀನಿ ನಾನು ಆದರೆ ಡೆಲ್ಲಿಯದು ನನಗೆ ಗೊತ್ತಿದೆ ಸುಮಾರು ಹನ್ನೆರಡು ಲಕ್ಷ ಜನ ಡೆಲ್ಲಿಯ ಸುತ್ತಮುತ್ತ ಇರುವ ಎನ್ ಸಿ ಟಿ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಅಥವಾ ನ್ಯಾಷನಲ್ ಕ್ಯಾಪಿಟಲ್ ರೀಜನ್ ಗುಡ್ಗಾವ್ ಮೊದಲಾದ ಕಡೆ ಕೆಲಸ ಮಾಡ್ತಾ ಇದ್ದಾರೆ ಹನ್ನೆರಡು ಲಕ್ಷ ಜನ ಇವತ್ತು ಡೆಲ್ಲಿಯ ಸುತ್ತಮುತ್ತ ಇರುವ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಈ ಹನ್ನೆರಡು ಲಕ್ಷ ಉದ್ಯೋಗಿಗಳಲ್ಲಿ ಮೀಸಲಾತಿ ಇಲ್ಲ ಇದೇ ಅವಧಿಯಲ್ಲಿ ಡೆಲ್ಲಿ ಗೌರ್ಮೆಂಟ್ ಅಪಾಯಿಂಟ್ಮೆಂಟಿಂಗ್ ಅಥಾರಿಟಿ ಡೆಲ್ಲಿ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಮಾಡಿದ ಅಭ್ಯರ್ಥಿಗಳ ಸಂಖ್ಯೆ ಎಷ್ಟು ಅಂತಂದರೆ ಆರುನೂರ ನಾಲ್ಕು ಆರುನೂರ ನಾಲ್ಕು ನೋಡಿ ನಾವು ಹೋರಾಡ್ತಾ ಇರೋದು ಈ ಆರುನೂರ ನಾಲ್ಕು ಸರ್ಕಾರಿ ಉದ್ಯೋಗಕ್ಕೆ ವಿನ ನಾವಿನ್ನು ಹೋರಾಟ ಮಾಡ್ತಾ ಇರುವಾಗ ಖಾಸಗಿಯವರು ತುಂಬಿಸಿಕೊಂಡ ಹನ್ನೆರಡು ಲಕ್ಷ ಜನಗಳ ಬಗ್ಗೆ ನಮ್ಮ ಗಮನವೇ ಇಲ್ಲ ನಮ್ಮ ಹೋರಾಟ ಎಲ್ಲಿಗೆ ಹೋಗ್ತಾ ಇದೆ ನೋಡಿ ನಾನು ಹೇಳ್ತೀನಿ ಇವತ್ತು ನಿಮಗೆ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಮೀಸಲಾತಿಯನ್ನು ನಿಮಗೆ ಕೊಟ್ಟರು ಕೂಡ ಸರ್ಕಾರ ಉದ್ಯೋಗವನ್ನೇ ಸೃಷ್ಟಿ ಮಾಡೋದಿರುವಾಗ ಅದನ್ನು ಇಟ್ಕೊಂಡು ಏನು ಮಾಡೋದು ನಾವು ಉದ್ಯೋಗ ಸೃಷ್ಟಿ ಮಾಡಬೇಕು ತಾನೇ ಈಗ ನಾನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದೇನೆ ಸರ್ ನನ್ನ ಆಫೀಸ್ನಲ್ಲಿ ಹದ್ನ ಹನ್ನೆರಡು ಜನ ಹದಿನೇಳು ಜನ ಕೆಲಸ ಮಾಡ್ತಾ ಇದ್ದಾರೆ ಹದಿನೇಳು ಜನರಲ್ಲಿ ನಾನು ಬಿಡಿ ಎರಡು ವರ್ಷಕ್ಕೆ ಬಂದವನು ಹೋಗ್ತೀನಿ ಕಾರ್ಯದರ್ಶಿ ಒಬ್ಬರು ಬಿಟ್ಟರೆ ಮತ್ತು ಇನ್ನೊಬ್ಬರು ಶಿಕ್ಷಣ ಇಲಾಖೆಯಿಂದ ನನ್ನ ಸೆಕ್ರೆಟರಿಯಾಗಿ ಬಂದ ಇಬ್ಬರು ಬಿಟ್ಟರೆ ಇನ್ನೆಲ್ಲವರು ಹೊರಗುತ್ತಿಗೆಯಿಂದ ಬಂದಿದ್ದಾರೆ ಸರ್ಕಾರಿ ನೇಮಕಾತಿ ಎಲ್ಲಿದೆ ಸರ್ಕಾರಿ ನೇಮಕಾತಿ ಬಂದಾಗ ಮೀಸಲಾತಿ ಇದೆ ಸರ್ಕಾರಿ ಉದ್ಯೋಗ ಸೃಷ್ಟಿ ಆಗದೆ ಖಾಸಗಿಯಲ್ಲಿ ಈಗ ತೊಂಬತ್ತರ ಅನಂತರ ಅಥವಾ ಮೋದಿಯವರು ಹೇಳುವುದೇನೆಂದರೆ ಖಾಸಗಿಯವರು ಜಾಬ್ ಕ್ರಿಯೇಟ್ ಮಾಡ್ತಾರೆ ಅಂತ ಅವ್ರು ಎಷ್ಟು ಕ್ರಿಯೇಟ್ ಮಾಡ್ತಾರೆ ಅದು ಬೇರೆ ಆದರೆ ಇವತ್ತು ಜಾಬ್ ಕ್ರಿಯೇಟ್ ಆಗ್ತಾ ಇರೋದು ಖಾಸಗಿಯಲ್ಲಿ ಖಾಸಗಿಯಲ್ಲಿ ಮೀಸಲಾತಿ ಬೇಕು ಎಂಬ ಒಂದು ಹೋರಾಟ ನಮಗೆ ಮಾಡಲಿಕ್ಕೆ ಆಗ್ತಾನೇ ಇಲ್ಲ ನಾವು ಸರ್ಕಾರಿ ಉದ್ಯೋಗಕ್ಕೇ ನೇತಾಡ್ತಾ ಇರೋದು ಅದು ಇಲ್ಲವೇ ಇಲ್ಲ ಅದು ಆದ್ದರಿಂದ ಎ ಕೆ ರಾಮಾನುಜನ ಒಂದು ಕತೆ ಹೇಳ್ತಾಯಿದ್ರು ಒಂದು ಮುದುಕಿ ಅಂಗಳದಲ್ಲಿ ಏನೋ ಹುಡುಕ್ತಾ ಇದ್ದಂತೆ ಯಾರೋ ನಮ್ಮಂಥ ಸಂಶೋಧಕ ಹೋಗಿ ಏನು ಮಾ ಹುಡುಕ್ತಾ ಇದ್ದೆ ಅಂತ ಅವ್ ಹೇಳಿದಂತೆ ನನ್ನ ಸೂಜಿ ಬಿದ್ದಿದೆ ಹುಡುಕ್ತಾ ಇದ್ದೇನೆ ಅಂತ ಹೌದಾ ಎಲ್ಲಿ ಬಿತ್ತು ಅದು ಮನೆ ಒಳಗೆ ಬಿತ್ತು ಅದಕ್ಕೆ ಇಲ್ಲಿ ಹುಡುಕ್ತಾ ಇದ್ದೇನೆ ಹೇ ಮನೆ ಒಳಗೆ ಬಿದ್ದರೆ ಇಲ್ಲಿ ಯಾಕೆ ಹುಡುಕತಿ ಅಲ್ಲಿ ಬೆಳಕಿಲ್ಲ ಇಲ್ಲಿ ಬೆಳಕಿದೆ ಅದಕ್ಕೆ ಹುಡುಕ್ತಾ ಇದ್ದೇನೆ ಅಂತ ಸೊ ಇದು ನಾವು ಕಳ್ಕೊಂಡದ್ದು ಎಲ್ಲಿಯೋ ಹುಡುಕುತ್ತಿರುವುದು ಎಲ್ಲಿಯೋ